ಎಲ್ಲ ಪ್ರೀತಿಯ ಹತ್ತನೇ ತರಗತಿಯ ಮಕ್ಕಳೇ, ತಮಗೆಲ್ಲರೂ ಕೂಡ ಈ ವಿಡಿಯೋಗೆ ಸ್ವಾಗತ. ಇನ್ನೇನು ಒಂದೇ ಒಂದು ದಿನ ಬಾಕಿ ಇದೆ ತಾವೆಲ್ಲರೂ ಕೂಡ ಪರೀಕ್ಷೆ ಬರೆಯುವುದಕ್ಕೆ. ಇವತ್ತು ಬುಧವಾರ, ನಾಳೆ ಗುರುವಾರ, ನಾಡಿದ್ದು ಶುಕ್ರವಾರ. ಶುಕ್ರವಾರ ತಾವೆಲ್ಲರೂ ಕೂಡ ಕನ್ನಡ ಪರೀಕ್ಷೆಯನ್ನು ಬರೆಯೋಕ್ಕೆ ಹೋಗ್ತಾ ಇದ್ದೀರಾ. ಈಗಾಗಲೇ ಹಲವು ರೀತಿಯಲ್ಲಿ ನೀವೆಲ್ಲರೂ ಕೂಡ ಅಭ್ಯಾಸ ಮಾಡ್ತಾ ಇದ್ದೀರಾ. ಅಭ್ಯಾಸ ಮಾಡಿದ್ದನ್ನು ಕರಗತ ಮಾಡ್ಕೊಂಡಿದ್ದೀರಾ. ಎಲ್ಲರೂ ಕೂಡ ಪರೀಕ್ಷೆಗೆ ಸಿದ್ಧರಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ಈ ಹಿಂದೆ ಕೆಲವು ವಿದ್ಯಾರ್ಥಿಗಳು, ಸರ್ ಪರೀಕ್ಷೆಯಲ್ಲಿ ಕವಿ ಪರಿಚಯ ಮತ್ತು ಗಾದೆ ಮಾತು ಹಾಗೂ ಪ್ರಬಂಧ ಮತ್ತು ಪದ್ಯ ಯಾವುದು important ಇರಬಹುದು, ಸ್ವಲ್ಪ ತಿಳಿಸಿ ಸರ್ ಅಂತ ಹೇಳಿ ಕಾಸ ಸುಮಾರು ಜನ ಕಮೆಂಟ್ ಮಾಡಿದ್ರ. ಅಂಥವ್ರಿಗೋಸ್ಕರ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಪ್ರೀತಿಯ ಮಕ್ಕಳೇ, ಕವಿ ಪರಿಚಯವನ್ನು ಬಹಳ ಸುಲಭವಾಗಿ ಬರೆದು ಆರು ಅಂಕಗಳನ್ನು ಗಳಿಸ್ಕೊಳ್ಬಹುದು. ಅದಕ್ಕೆ ಬಹಳ ಮುಖ್ಯವಾಗಿ ಯಾವುದು ಕೇಳಬಹುದು ಎಂಬ ನಿರೀಕ್ಷೆಯಲ್ಲಿ ಒಂದಷ್ಟು ಕವಿಗಳ ಹೆಸರನ್ನು ಇಲ್ಲಿ ಹೇಳ್ತಾ ಇದ್ದೀನಿ. ಅವ್ರ ಬಗ್ಗೆ ಓದ್ಕೊಂಡ್ರೆ ಪರೀಕ್ಷೆಯಲ್ಲಿ ನೀವು ಆರು ಅಂಕವನ್ನು ಪಡ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯ ಸಂದೇಹ ಇಲ್ಲ. ಮೊದಲನೇದಾಗಿ ದೇವನೂರ ಮಹಾದೇವ, ಲಕ್ಷ್ಮೀಶ, ವಿಕೃ ಗೋಕಾಕ್, ದರಾ ಬೇಂದ್ರೆ, ರನ್ನ, ಎಂ ಮರಿಯಪ್ಪ ಭಟ್ಟ, ಪಂಪ, ಎನ್ ಮೂರ್ತಿರಾವ್, ಕುವೆಂಪು. ಇವರಿಷ್ಟು ಜನರಲ್ಲಿ ಯಾರ್ದಾದ್ರೂ ಇಬ್ಬರು ಅದನ್ನು ಕೇಳುವಂಥ ಸಾಧ್ಯತೆಗಳು ಹೆಚ್ಚಿವೆ. ಬಹಳ ಸುಲಭವಾಗಿ ಬರಿಬೋದು. ಆ ಕವಿಯ ಕಾಲ, ಸ್ಥಳ, ಕೃತಿಗಳು ಮತ್ತು ಪ್ರಶಸ್ತಿಗಳು. ಕನಿಷ್ಠ ನಾಲ್ಕು ಕೃತಿಗಳು, ಮೂರು ಪ್ರಶಸ್ತಿಗಳು. ಕಾಲ ಮತ್ತು ಸ್ಥಳವನ್ನು ಸರಿಯಾಗಿ ಬರೀಬೇಕು. ಕೆಲವು ನೀವೇನು ಮಾಡ್ತೀರ ಮಿಸ್ಟೇಕ್ಸ್ ಅಂತಂದರೆ, ಈ ಕವಿದು ಆ ಕವಿ ಬರ್ ಬರೆದು ಬಿಡ್ತೀರ, ಆ ಕವಿದು ಈ ಕವಿಗೆ ಬರ್ತೀರ. ಉದಾಹರಣೆಗೆ ಕುವೆಂಪುರವ್ರದ್ದು ಸಾವಿರದ ಒಂಬೈನೂರ ನಾಲ್ಕು ಅಂತಿದ್ರೆ ಕಾಲ, ಅದನ್ನು ಪುತಿನರವರು ಬರೆದು ಬಿಡ್ತೀರ ಸಾವಿರದ ಒಂಬೈನೂರ ಐದು ಅವ್ರದ್ದು. ಹೀಗೆ ಗೊಂದಲ ಮಾಡ್ಕೊಳ್ದೇ ಆ ಕವಿದ ಅವ್ರಿಗೇನೆ ಬರೀಬೇಕಾಗತ್ತೆ. ಇದಿಷ್ಟು ನಾನು ಹೇಳಿದ್ದು important ಆಗುತ್ತೆ. ಇನ್ನು ಮುಂದೆ ಹೋದರೆ ಬಹಳ ಬಹಳ ಅತ್ಯಂತ ಸುಲಭವಾಗಿ ಮೂರು ಅಂಕಗಳನ್ನು ಪಡ್ಕೊಳ್ಬಹುದು. ಅದು ಛಂದಸ್ಸು. ಆ ಛಂದಸ್ಸಲ್ಲಿ ನೀವು ಪ್ರಸ್ತಾರ ಹಾಕ್ ಪ್ರಸ್ತಾರವನ್ನು ಹಾಕ್ಬಿಟ್ಟು ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆದ್ಬಿಟ್ರೆ ಮೂರು ಅಂಕ ಸಿಗ್ತದೆ. ಖಂಡಿತವಾಗ್ಲೂ ಅವ್ರು ಕೊಡಬೇಕಾಗಿರುವಂಥದ್ದು ಒಂದು ಕಂದ ಕೊಡ್ತಾರೆ, ಇಲ್ಲ ಷಟ್ಪದಿ ಕೊಡ್ತಾರೆ, ಇಲ್ಲ ವೃತ್ತ ಕೊಡ್ತಾರೆ. ಎರಡು ಸಾಲು ಕೊಟ್ಟರೆ ಕಂದ ಪದ್ಯ, ನಾಲ್ಕು ನಾಲ್ಕು ಮಾತ್ರೆಗೆ ಗಣ ವಿಭಾಗ ಮಾಡಿಸಿ ಕೆಳಗಡೆ ಕಂದ ಅಂತ ಬರೆದಿವಿ. ಮೂರು ಸಾಲು ಕೊಟ್ಟರೆ ಅದು ಷಟ್ಪದಿ ಆಗಿರ್ತದೆ. ಆ ಷಟ್ಪದಿಯಲ್ಲಿ ಭಾಮಿನಿ ಷಟ್ಪದಿನ ಅಥವಾ ವಾರ್ತಕ ಷಟ್ಪದಿನ ಅಂತ ನೀವು ಗುರುತಿಸಬೇಕು ಅಂದರೆ ಬಹಳ ಸುಲಭ. ಮೊದಲನೇ ಸಾಲಿಗೆ ಪ್ರಸ್ತಾರವನ್ನು ಹಾಕಿ ಲಘು ಗುರುವನ್ನು ಗುರುತಿಸಿದರೆ ಹದಿನಾಲ್ಕು ಮಾತ್ರೆ ಬಂದರೆ ಅದು ಭಾಮಿನಿ ಷಟ್ಪದಿ.
ಪೂರ್ತಿ ಮೊದಲನೇ ಸಾಲಲ್ಲಿ ಇಪ್ಪತ್ತು ಮಾತ್ರೆಗಳು ಬಂದರೆ ಅದು ವಾರ್ಧಕ ಷಟ್ಪದಿ. ಹದಿನಾಲ್ಕು ಮಾತ್ರೆ ಬಂದರೆ ಮೂರು ನಾಲ್ಕು ಮೂರು ನಾಲ್ಕು, ಇಪ್ಪತ್ತು ಮಾತ್ರೆ ಬಂದರೆ ಐದೈದು ಮಾತ್ರೆಗಳಿಗೆ ಒಂದು ಗಣ ಮಾಡಬೇಕು. ಮೂರು ನಾಲ್ಕು ಮೂರು ನಾಲ್ಕು ಬಂದರೆ ಭಾಮಿನಿ ಷಟ್ಪದಿ, ಐದೈದು ಮಾತ್ರೆ ಬಂದರೆ ಕೆಳಗಡೆ ವಾರ್ಧಕ ಷಟ್ಪದಿ. ಇನ್ನು ವೃತ್ತಗಳಲ್ಲಿ ಆರು ವೃತ್ತಗಳಲ್ಲಿ ಎರಡು ವೃತ್ತಗಳನ್ನು ಬಹಳ ಬಹಳ ಕೇಳುವಂಥ ಸಾಧ್ಯತೆ ಇದೆ. ಅದೊಂದು ಚಂಪಕಮಾಲಾ ವೃತ್ತ ಒಂದು, ಇನ್ನೊಂದು ಉತ್ಪಲಮಾಲಾ ವೃತ್ತ. ನೋಡಿ ಹೇಗೆ ಗುರುತಿಸೋದು ಅಂದರೆ, ನೀವು ಯಮತರಾಜ ಬಾನಸಲ್ಗಂ ಬರೆದುಕೊಂಡು ನಜಬಲ ಜಜರ ಬಂದರೆ ಅದು ಚಂಪಕಮಾಲ ವೃತ್ತ, ಭರನ ಬಬರ ಬಂದರೆ ಅದು ಉತ್ಪಲಮಾಲ ವೃತ್ತ ಅಂತ ಗುರುತಿಸ್ಬೋದು. ಅದು ಕೂಡ ಒಂದು ಸ್ವಲ್ಪ ಗೊಂದಲ ಆಗ್ತದೆ ಅಂತಂದರೆ ಭಾಳ ಸೂಕ್ಷ್ಮವಾಗಿ ಗಮನಿಸಿ ಮಕ್ಕಳೇ. ಮೊ ಮೊದಲ ಸಾಲಿನ ಮೊದಲನೇ ಅಕ್ಷರಕ್ಕೆ ಒಂದೇ ಒಂದು ಗುರು ಬಂದರೆ, ಪ್ರಾರಂಭ ಆ ಸಾಲಿನ ಮೊದಲಲ್ಲಿ ಒಂದು ಗುರು ಬಂದರೆ ಅದು ಉತ್ಪಲಮಾಲ ವೃತ್ತ, ನಾಲ್ಕು ಲಘುಗಳು ಬಂದರೆ ಅದು ಚಂಪಕಮಾಲ ವೃತ್ತ. ಇದನ್ನು ನೀವು ಮನಸ್ಸಲ್ಲಿಟ್ಕೊಂಡು ಬರೀಬಹುದು. ಇನ್ನು ಗಾದೆ ಮಾತುಗಳಲ್ಲಿ ಯಾವುದು ಮುಖ್ಯ, ಇಂಪಾರ್ಟೆಂಟಾಗಿ ಯಾವುದು ಕೊಡಬಹುದು ಅಂತಂದು ನಾನು ಊಹೆ ಮಾಡೋದಾದರೆ, ಒಂದು ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು, ತಾಳಿದವನು ಬಾಳಿಯಾನು, ಆಳಾಗಬಲ್ಲವನು ಅರಸಾಗಬಲ್ಲನು, ತುಂಬಿದ ಕೊಡ ತುಳುಕುವುದಿಲ್ಲ, ಮನಸ್ಸಿದ್ದರೆ ಮಾರ್ಗ, ದೊಣ್ಣೆಗೆ ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ, ಮಾತೆ ಮುತ್ತು ಮಾತೆ ಮೃತ್ಯು, ಆಪತ್ತಿಗಾದವನೇ ನೆಂಟ. ಈ ಇಷ್ಟು ಗಾದೆ ಮಾತುಗಳಲ್ಲಿ ಯಾವುದಾದ್ರೂ ಕೇಳುವಂತಹ ಅವಕಾಶಗಳಿರ್ತದೆ. ಇದನ್ನು ಬಿಟ್ಟು ಬೇರೆದು ಕೇಳಲ್ವಾ ಅಂತಂದರೆ ಅದು ಕೇಳುವಂಥ ಸಾಧ್ಯತೆಗಳಿದೆ. ಬರೀ ಇದನ್ನು ಮಾತ್ರ ಅಷ್ಟೇ ಅಲ್ಲ, ಬೇರೆದನ್ನು ಕೂಡ ಓದ್ಕೋಬೇಕು. ಇದಕ್ಕೆ ಹೆಚ್ಚಿಗೆ ನಾವು ಸ್ವಲ್ಪ ಮಹತ್ವವನ್ನು ಒತ್ತನ್ನು ಕೊಟ್ಟರೆ ಬಹಳ ಉಪಯುಕ್ತವಾಗ್ತದೆ. ಈ ಗಾದೆ ಮಾತನ್ನು ಬರೆಯುವ ಸಂದರ್ಭದಲ್ಲಿ ಆ ಗಾದೆಯ ಪ್ರಾರಂಭದ ಹೇಳಿಕೆಯನ್ನು ಬರೀಬೇಕು. ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳಾಗಿವೆ. ಗಾದೆಗಳು ವೇದಗಳಿಗೆ ಸಮಾನ. ವೇದ ಸುಳ್ಳಾದರೂ ಗಾದೆಗಳು ಸುಳ್ಳಾಗದು. ಅಂತಹ ಸುಪ್ರಸಿದ್ಧ ಗಾದೆಗಳಲ್ಲಿ ಯಾವ ಗಾದೆ ಬರೀತಂದ್ರೆ ಆ ಗಾದೆ ಹೆಸರನ್ನ ಬರೀರಿ. ಉದಾಹರಣೆಗೆ ಮಾತೆ ಮುತ್ತು ಮಾತೆ ಮೃತ್ಯು ಎಂಬ ಗಾದೆಯು ಒಂದಾಗಿದೆ ಅಂತ ಬರೆದು ಆಮೇಲೆ ಅದರ ವಿವರಣೆಯನ್ನು ಕೊಡೋದಕ್ಕೆ ಶುರು ಮಾಡಿ. ಇನ್ನು ನಾಲ್ಕು ಅಂಕದ ಪ್ರಶ್ನೆ ಬಹಳಷ್ಟು ಸುಲಭವಾಗಿ ನಾಲ್ಕು ಸಾಲು ಬರೆದ್ರೆ ಸಾಕು, ನಾಲ್ಕು ಅಂಕ ಬರ್ತದೆ. ಅದೇ ನಿಮಗೆಲ್ಲರಿಗೂ ಇಷ್ಟವಾಗಿರುವಂಥದ್ದು ಪದ್ಯ. ಇದರಲ್ಲಿ ಯಾವುದು important ಅಂತ ಕೇಳೋದಾದರೆ, ಒಂದು ಛಲಮನೆ ಮೆರವ, ಹಲಗಲಿ ಬೇಡರು, ಹಸುರು, ಸಂಕಲ್ಪಗೀತೆ, ಕೌರವೇಂದ್ರನ ಕೊಂದೆನು. ಇವಿಷ್ಟು ಬಹಳ ಬಹಳ ಮುಖ್ಯ ಕಂಠಪಾಠಕ್ಕಿರುವಂಥದ್ದು. ಬಹಳ ಸುಲಭವಾಗಿ ನಾಲ್ಕು ನಾಲ್ಕು ಸಾಲು ಬರೆದ್ರೆ ಅಂಕವನ್ನು ಪಡಿಬೇಕಾ ಪಡಿಬಹುದಂಥ ಒಂದು ಮುಖ್ಯ ಪ್ರಶ್ನೆ ಇದು ಪದ್ಯ. ಇನ್ನು ಸಾರಾಂಶವನ್ನು ಬರೆಯುವಂಥದ್ದು. ಸಾರಾಂಶ ಕೂಡ ನಾಲ್ಕು ಅಂಕದ ಪ್ರಶ್ನೆನೇ. ಇದು ಕೂಡ ಅಷ್ಟೇ, ಯಾವ ಪದ್ಯ ಕೊಟ್ಟಿರ್ತಾರೆ ಆ ಪದ್ಯದ ಆ ಆಯ್ಕೆಯನ್ನು ಬರೀಬೇಕಾಗತ್ತೆ. ಆ ಕವಿ ಯಾರು, ಆಕರ ಕೃತಿ ಯಾವುದು ಮತ್ತು ಯಾವ ಪದ್ಯ ಅಂತ ಬರೆದ್ರೆ ನಿಮ್ಗೆ ಇನ್ನೂ ಸುಲಭವಾಗುತ್ತೆ ಅದರ ಸಾರಾಂಶವನ್ನು ಬರೆಯಬೇಕು. ಮತ್ತು ಆ ಸಾಲುಗಳು ಏನು ಅರ್ಥವನ್ನು ಹೇಳ್ತಾ ಇದೆ. ಮತ್ತು ಕೊನೆಗೆ ಅದರ ಮೌಲ್ಯವನ್ನು ಬರೀಬೇಕಾಗುತ್ತೆ. ಬಹಳ ಸುಲಭವಾಗಿ ನಾಲ್ಕು ಅಂಕ ತೆಗೆ ತಗೋಬಹುದು. ಇದರಲ್ಲಿ ಕೇಳುವಂತಹ ಸಾಧ್ಯತೆಗಳು ಯಾವುದಿದೆ ಅಂದರೆ, ಕೌರವೇಂದ್ರನ ಕೊಂದೆ ನೀನು, ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಸಂಕಲ್ಪ ಗೀತೆ ಹಾಗೂ ವೀರಲವ ಪದ್ಯ. ಈ ಪದ್ಯಗಳಿಂದ ಸಾರಾಂಶವನ್ನು ಕೇಳಬಹುದು. ಇದನ್ನು ನೋಟ್ ಮಾಡ್ಕೊಳ್ಳಿ ಮಕ್ಕಳೇ. ಇನ್ನು ಕೊನೆಯದಾಗಿ ಪ್ರಬಂಧ, ಐದು ಅಂಕದ ಪ್ರಶ್ನೆ. ಇದು ಒಂದು ಸ್ವಲ್ಪ ದೀರ್ಘವಾಗಿ ಬರೀಬೇಕು, ಪದಬಂಧ ಪದ ಸಂಪತ್ತು ಚೆನ್ನಾಗಿರಬೇಕು, ಕಾಗುಣಿತ ದೋಷ ಇರಬಾರ್ದು, ಅಕ್ಷರ ಬರವಣಿಗೆ ದುಂಡಾಗಿರಬೇಕು. ಐದು ಅಂಕ ಪಡ್ಕೊಳ್ಬಹುದು. ಇದರಲ್ಲಿ ಕೇಳುವಂಥದ್ದು ಯಾವುದು important ಅಂತಂದರೆ ತ್ಯಾಜ್ಯ ವಸ್ತುಗಳ ನಿರ್ವಹಣೆ, ಹಾಗೆ ಮೂಢನಂಬಿಕೆಗಳಲ್ಲಿ ಮೂಢನಂಬಿಕೆಗಳನ್ನು ತೊಡೆದು ಹಾಕುವಲ್ಲಿ ವಿದ್ಯಾರ್ಥಿಗಳ ಪಾತ್ರವೇನು, ಶಾಲಾ ಶಿಕ್ಷಣದಲ್ಲಿ ಶಾಲೆಗಳಲ್ಲಿ ಮೌಲ್ಯ ಶಿಕ್ಷಣದ ಮಹತ್ವ. ಮೌಲ್ಯ ಶಿಕ್ಷಣ ಇದು ಬಹಳಷ್ಟು ಸಲ ಕೇಳಿದ್ದಾರೆ, ಪ್ರಾಕ್ಟೀಸ್ ಪೇಪರಲ್ಲೂ ಇದೆ ಮತ್ತು ಅನೇಕ ಕಡೆ ಇದನ್ನು ಕೇಳಿದ್ದಾರೆ. ಹಾಗಾಗಿ ಇದರ ಕಡೆ ಹೆಚ್ಚು ಗಮನ ಕೊಡಬೇಕು. ಅದಾದಮೇಲೆ ಗ್ರಂಥಾಲಯಗಳ ಮಹತ್ವ ಮತ್ತು ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ ಭಾರತದ ಸಾಧನೆ, ಈ ವಿಷಯದ ಕುರಿತು ಕೂಡ ಕೇಳುವಂಥ ಸಾಧ್ಯತೆ ಇದೆ. ಹೀಗೆ ಈ ಇಷ್ಟು ಪ್ರಬಂಧಗಳಲ್ಲಿ ನೀವು ಹೆಚ್ಚು ಒತ್ತನ್ನು ಕೊಟ್ಟರೆ ಸುಲಭ ಆಗ್ತದೆ. ನಾನು ಏನು ಇಷ್ಟೊತ್ತು ಹೇಳಿದೆ ಅವೆಲ್ಲವೂ ಕೂಡ ಬಂದೇ ಬರ್ತವೆ ಅಂತೇನಿಲ್ಲ, ಅದರ ಕಡೆ ಹೆಚ್ಚು ಗಮನ ಕೊಟ್ಟರೆ ನೀವು ಅಂಕವನ್ನು ತೆಗೆದುಕೊಳ್ಳೋದಕ್ಕೆ ಸುಲಭ ಆಗ್ತದೆ. ಈ ವಿಡಿಯೋ ತಮಗೆ ಉಪಯುಕ್ತವಾಗಿದೆ ಅಂತೇಳಿ ಭಾವಿಸ್ತೀನಿ. ತಮಗೆ ಉಪಯುಕ್ತವಾಗದಲ್ಲಿ, ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕನ್ನು ಮಾಡಿ, ಅದರಿಂದ ನನಗೆ ಹೆಲ್ಪ್ ಆಗುತ್ತೆ. ಮತ್ತು ತಮ್ಮ ಸ್ನೇಹಿತರಿಗೂ ಕೂಡ ಈ ಮಾಹಿತಿಯನ್ನು ಹಂಚ್ಕೊಳ್ಳಿ. ಈ ನನ್ನ ಯೂಟ್ಯೂಬ್ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೂ ನನ್ನ ಫೇಸ್ಬುಕ್ ಪೇಜ್ ಮತ್ತು ಇನ್ಸ್ಟಾಗ್ರಾಮನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಪರೀಕ್ಷೆಯಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ. ಕನ್ನಡದಲ್ಲಿ ಅತ್ಯಂತ ಉತ್ತಮವಾದ ಅಂಕಗಳನ್ನು ಎಲ್ಲರೂ ಕೂಡ ಪಡೆದುಕೊಳ್ಳಲಿ ಅಂತ ಹೇಳಿ ಭಾವಿಸ್ತೀನಿ. ನಮಸ್ತೆ, ಧನ್ಯವಾದಗಳು.